ಬಾಬಾ ಸಾಹೇಬ್ರ ಜಯಂತಿ ಆಗಲಿ ಮೇಡಮ್ ಅವರೇ. ಆಮೇಲೆ ಈಗ 26 ಜನವರಿ ಮೊನ್ನೆ ಮುಗಿತದೆ ಮೇಡಮ್, ಅದೇ ಐತ್ರಿ. ಮತ್ತೆ ಈಗ ಸ್ಟಾರ್ಟ್ ಆಯ್ತು ಮೇಡಮ್ 26ರಿಂದ ಅಂದ್ರೆ ನೆಕ್ಸ್ಟ್ ಫೆಬ್ರವರಿ 26 ತನಕ ಬಾಬಾ ಸಾಹೇಬ್ರದ್ದು ಸಂವಿಧಾನದ ಸಮರ್ಪಣಾ ಕಾರ್ಯಕ್ರಮ ಎಲ್ಲ ಕಡೆ ನಡೆದವ್ರು ಮೇಡಮ್ ಅವರೇ. ಇಂಥ ಟೈಮ್ದಲ್ಲಿ ಮೇಡಮ್ ಅವರೇ, ಮತ್ತು ಡಿಸೆಂಬರ್ 6 ಮೇಡಮ್ ಅವರೇ, ಇಲ್ಲ ಯಾವ ದೊಡ್ಡ ದೊಡ್ಡ ಇಂಥವು ಬೇರೆ ನಾಯಕರು ಬಂದಾಗ ಮೇಡಮ್ ಅವರೇ, ತಾವು ದಯವಿಟ್ಟು ಬಾರ್ಗಳು ಬಂದ್ ಬಂದ್ ಮಾಡೋದಕ್ಕೆ ತಾವು DC ಅವ್ರಿಗೆ ಇದು ಮಾಡಿದ್ರೆ ಅನುಕೂಲ ಆಗ್ತದೆ ಮೇಡಮ್ ಅವರೇ. ಒಂದೇದು ಹಳ್ಳಿ, ಯಾಕಂದ್ರೆ ಮೇಡಮ್ ಗದ್ದಲೆ ಬಾಬಾ ಸಾಹೇಬ್ರಿಗೆ ಗದ್ದಲೆ ಆಗಲಿಕ್ಕೆ ಅದೇ ಕಾರಣ ರೀ. ಹಳ್ಳಿ ಮೇಡಮ್ ಅವರೇ, ಹಳ್ಳಿಯಾಗ ಹೋಟೆಲ್ಗಳದಾಗ ಮತ್ತು ಪಾನ್ ಡಬ್ಬದಾಗ ಕಿರಾಣಿ ಅಂಗಡಿಯಾಗ ಸಕ್ಕರೆ ನೀರು ಚಾ ಸಿಗ್ತದಲ್ಲ ಗೊತ್ತಿಲ್ಲ ಮೇಡಮ್ ಅವರೇ, ಇದು ಮಾತ್ರ ಸಿಗ್ತದೆ ಮೇಡಮ್. ಇದರಿಂದ ಗಲಾಟೆ ಆಗೋ ಕಾರಣ ಮೇಡಮ್ ಅವರೇ ಮೇನ್
ಸರ್ಕಾರದಿಂದ ಏನು ಆದೇಶ ಇದೆ, ಗಾಂಧಿ ಜಯಂತಿ.
ಇಲ್ಲ, ಸ್ಥಳೀಯವಾಗಿ ಮಾಡ್ತಾರೆ ಮೇಡಮ್.
ಸ್ಥಳೀಯವಾಗಿ ಮೇಡಮ್ ಅವರೇ. ಯಾಕಂದ್ರೆ
ನಾವು as a DC madam, DC ಅವರು ಇದು ಮಾಡಿದಾಗ.
ಇಲ್ಲ,
ಇವು ಮೇಡಮ್ ಅವ್ರೆ, ಬಾಬಾ ಸಾಹೇಬ್ರಿಗೆ ಗಲಾಟೆ ಆಗೋ ಕಾರಣ ಅದನ್ನೇ ಮೇಡಮ್ ಅವರೇ. ಯಾವುದೇ ನೋಡಿ ಮೇಡಮ್ ಅವ್ರೆ, ಈಗ ಇಲ್ರಿ ಬಾಬಾ ಸಾಹೇಬ್ ಜಯಂತಿ ಬಂತಂದ್ರೆ ಮೇಡಮ್ ಅವ್ರೆ ಹಳ್ಳಿಯಾಗ ಮಾರ್ಕೆಟ್ಯಾಗ ಎಲ್ಲ ಕಡೆ ಮಾಡ್ತಾರೆ. ಆ ಬಾಬಾ ಸಾಹೇಬ್ ಜಯಂತಿನೇ ಎಲ್ಲ ಕಡೆ ಗಲಾಟೆ ಮೇಡಮ್ ಅವರೇ. ಅದು ಬಂದಿತ್ತಂದ್ರೆ ಗಲಾಟೆ ಆಗಲ್ಲ ಮೇಡಮ್ ಅವರೇ. ಅದು ಚಾಲು ಇದ್ದಾಗ ಕುಡಿಯೋದು, ಬಾಬಾ ಸಾಹೇಬ್ ಅವಮಾನ ಮಾಡೋದು, ಇಲ್ಲ ಸರಾಯಿ ಹಾಕೋದು, ಬ್ಲೇಡ್ ಹೊಡೆಯೋದು, ಇಲ್ಲ ಬಾಬಾ ಸಾಹೇಬ್ ಚಪ್ಪಲಿ ಹಾಕೋದು, ಇವು ನಡ್ಕೊಂಡು ಬಂದ ಸರ್ ಮೇಡಮ್ ಅವರೇ. ದಯವಿಟ್ಟು ಬಾಬಾ ಸಾಹೇಬರು ಬೇರೆ ಬೇರೆ ನಮ್ಗೆ ಅವಶ್ಯಕತೆ ಇಲ್ಲ ಮೇಡಮ್ ಅವರೇ. ಬಾಬಾ ಸಾಹೇಬ್ ಕಾರ್ಯಕ್ರಮ ಅಂದ್ರೆ ದಯವಿಟ್ಟು ತಾವು DC madam ಅವ್ರು ಮಾತಾಡಿ ಬಂದ್ ಮಾಡೋಕೆ ವ್ಯವಸ್ಥೆ ಮಾಡಿಕೊಟ್ರೆ ಎಲ್ಲಿ ಕಿರಿಕಿರಿ ಆಗಲ್ಲ ಅನ್ನೋದು ಒಂದು ಮನವಿ ಮೇಡಮ್ ಅವ್ರು ತಮ್ಮ.
ನಾವು ಹೇಳ್ತೀವಿ, ನೀವು ನೆಕ್ಸ್ಟ್ ಟೈಮ್ ಮೆಂಬರ್ ಇದ್ದೀರಲ್ಲ ಆಡಳಿತದಲ್ಲಿ ಇದ್ದಾರೆ ಅಂತ ಹೇಳ್ಬಿಟ್ಟು, ಮತ್ತೆ ಆಟೋ ಡ್ರೈವರ್ಸ್ ಕೂಡ ಅವ್ರಿಗೆ ತೊಂದರೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ.
ಹೌದು.
ಮತ್ತೆ ಇದ್ರ ಬಗ್ಗೆ ನಾವು ಈಗಾಗಲೇ ತಮ್ಗೆ ಹೇಳಿದಂಗೆ 29/7/23ಕ್ಕೆ ಇದ್ರ ಬಗ್ಗೆ, ಇಬ್ರಾಹಿಂಪುರದ ಬಗ್ಗೆ ಅದನ್ನ ಕೇಸ್ ರಿಜಿಸ್ಟರ್ ಆಗಿದೆ, ತಮ್ಗೆ ಗೊತ್ತಿದೆ ಅಲ್ವಾ ಕೇಸ್ ರಿಜಿಸ್ಟರ್ ಆಗಿರೋದು. ನಂತರದಲ್ಲಿ ಇದ್ರ ಬಗ್ಗೆ ಶಾಪುರ ಅಲ್ಲಿ ಹೊರಗಡೆ ಎಲ್ಲ ಬೆಳಗ್ಗೆ ನಾವು ಬೀಟ್ ಕಾನ್ಸ್ಟೇಬಲ್ಸ್ನ ಡೆಪ್ಯೂಟ್ ಮಾಡ್ತಾ ಇದ್ದೀವಿ, ಈಗ ಕಡಿಮೆ ಆಗಿದೆ ಅಂತ ಇದೆ. ನಿಮ್ಗೆ ಏನಾದರೂ ಅದು ಇನ್ನೂ ಜಾಸ್ತಿ ಆಗಿದೆಯಾ, ಕಡಿಮೆ ಆಗಿದೆ? ಕಡಿಮೆ ಆಗಿದೆ. ಆಮೇಲೆ ಶಿರ್ವಾಳ ಗ್ರಾಮದಲ್ಲಿ ಕಟಿಂಗ್ ಮಾಡ್ತಾ ಇಲ್ಲ ಅಂತ ನೀವು ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀರಾ.
ಹೌದು.
ಸೊ ಅದ್ರ ಬಗ್ಗೆನೂ ಅಲ್ಲಿ PA Shahapur ಹೋಗ್ಬಿಟ್ಟು ಅದ್ರ ಬಗ್ಗೆನೂ ಅದು ಕ್ರಮ ತಗೊಂಡಿದ್ದಾರೆ. ಸೊ ಇದ್ರ ಬಗ್ಗೆ ಏನಾದರೂ ಹೇಳೋದಿದೆ ನಿಮಗೆ? ಬಿ ಗುಡಿ ಠಾಣೆಯಲ್ಲಿ ಕಟಿಂಗ್ ಮಾಡ್ತಾ ಇಲ್ಲ.
ಅದು ಶಿರ್ವಾಳ ಪದ್ಯದಾಗ ಮೇಡಮ್ ಅದು ಹೋಗಿದ್ದನ್ನು ನಮ್ಗೆ ನಾಲೆಜ್ ಇಲ್ಲ ರೀ. ಅವ್ರ ಬಗ್ಗೆನೂ ಗೊತ್ತಿಲ್ಲ. ಮತ್ತು ಅಲ್ಲಿ ಸಂಬಂಧಪಟ್ಟ ತಾಲೂಕು ಸೋಷಿಯಲ್ ವೆಲ್ಫೇರ್ನು ಅಲ್ಲಿ ವಿಸಿಟ್ ಕೊಟ್ಟದನ್ನು ಇಲ್ಲ ರೀ. ಅದು ಸ್ವಲ್ಪ ಏನೋ ಹಂಗೆ ಪೆಂಡಿಂಗ್ ಕಾಣಿಸ್ತದೆ ಮೇಡಮ್ ಅಲ್ಲಿ ಸ್ವಲ್ಪ ನಮಗೆ
ಇಲ್ಲ, ತಾಲೂಕಾ ಸೋಷಿಯಲ್ ವೆಲ್ಫೇರ್ ಅವ್ರು ಹೋಗಿಲ್ಲ ಅಲ್ಲಿ ಬಿ ಗುಡಿಗೆ.
ಹೋಗಿಲ್ಲ ರೀ.
ಬಟ್ ಹೋಗಿರೋದು ನಮ್ಮ ಬಿ ಗುಡಿ PSI ಹೋಗಿದ್ದಾರೆ. PSI ಹೋಗ್ಬಿಟ್ಟು ಸಮುದಾಯದವ್ರನ್ನ ಕರೆಸಿ ಪ್ರತ್ಯೇಕವಾಗಿ ಮೀಟಿಂಗ್ ಮಾಡಿಬಿಟ್ಟು ಅವ್ರಿಗೂ ಕಟಿಂಗ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ತಿಳುವಳಿಕೆ ಹೇಳಿ ಬಂದಿದ್ದಾರೆ. ಈ ಸರಿ ಪ್ರೊಸೀಡಿಂಗ್ಸ್ ಎಲ್ಲ ಮಾಡ್ಕೊತೀವಿ.
ಆಯ್ತು.
ತಾಲೂಕಾ ಸೋಷಿಯಲ್ ವೆಲ್ಫೇರ್ ಆಫೀಸರ್ ಕೂಡ ವಿಸಿಟ್ ಮಾಡಬೇಕು ಅಂತ ಹಾಕಿದ್ದಾರೆ.